Hi guys, welcome to the another new episode and ಹೊಸ ಗೇಮ್ ಗಾಯ್ಸ್. ನೋಡ್ತಾ ಇರ್ಬೋದು, ಕನ್ನಡ ಯೂಟ್ಯೂಬಲ್ಲಿ ನೀವು Nick zoning zone ಅಂತ ಒಂದು ಯೂಟ್ಯೂಬ್ channel ನೋಡಿರ್ಬೋದು.
Consider this your DedSec initiation retro. Your mission, should you choose to accept it, is to bypass Blume security doors and get inside.
ಅದರಿಂದ new game ಅವರು produce ಮಾಡಿದರು, ಅಂದರೆ ಯೂಟ್ಯೂಬಲ್ಲಿ
Then find and erase your personal ctOS profile.
Whatever they have on me, it's all bullshit, and I'm sick of getting harassed for it.
video ಮಾಡಿದರು. so ಅದರಿಂದ ನಾನು ಆ ಗೇಮನ್ನು ನನ್ನ YouTube ಚಾನಲಲ್ಲಿ ಆಡ್ತಾಯಿದ್ದೀನಿ.
All the more reason for a purge. We'll be watching.
Please ಇಷ್ಟ ಆದರೆ ದಯವಿಟ್ಟು
Try to keep up.
By the way, we put this playlist together to set the mood.
Like, share, comment ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ತುಂಬ ಸಖತ್ತಾಗಿರುತ್ತೆ.
Hope you like it.
ನೋಡ್ತಾ ಇರ್ಬೋದು, ಇದು ಗೇಮ್ ಹೆಸರು ಬಂದು Watch Dogs 2 ಅಂತ, ವಾಚಿಂಗ್ ಡಾಗ್ 2 ಅಂತ. ಫುಲ್ ಹ್ಯಾಕಿಂಗ್ ಗೇಮ್ ಇರುತ್ತೆ. ಈಗ ನೋಡ್ತಾ ಇರ್ಬೋದು, ಇವನು ನಮ್ಮ ಕಥೆಯ ಹೀರೋ, ಅಂದರೆ ಈ ಗೇಮಿನ ಹೀರೋ ಆಗಿರ್ತಾನೆ ಈ ಗೇಮಲ್ಲಿ. ಸೊ ಇವನು ಈಗ ಏನಂತಕ್ಕೆ ಬಂದಿದ್ದಾನೆ ಅಂದರೆ, ಇವನ ಮೇಲೆ ಕೇಸಸ್ಗಳಿದ್ದಾವೆ, ಅಂದರೆ ಹ್ಯಾಕ್ ಮಾಡಿ ಈ ಥರ ಎಲ್ಲ ಕೇಸಸ್ಗಳಿದ್ದಾವೆ. ಪೊಲೀಸರು ಹುಡುಕಾಡ್ತಿದ್ದಾರೆ. ಇವನು ಟ್ರ್ಯಾಕ್ ಕೂಡ ಮಾಡಿ ಇವನಿಂದ ಏನಿದೆ ಇವನ ಮೇಲೆ ಕೇಸಸ್ಗಳನ್ನು ಬಿಲ್ಡ್ ಮಾಡಿದ್ದಾರೆ. ಸೊ ಅದಕ್ಕೆ ಈಗ ಇವನು ಆ ಕೇಸಸ್ನ ರಿಮೂವ್ ಮಾಡೋಕ್ಕೆ, ಆ ಪ್ರೊಫೈಲ್ ಪೂರ್ತಿ ಏನಿದೆ ಕೇಸಸ್ಗಳು ಅದನ್ನು ರಿಮೂವ್ ಮಾಡೋಕ್ಕೆ ಅಂತ ಬಂದಿದ್ದಾನೆ. ಸೊ ನೋಡ್ತಾ ಇರ್ಬೋದು, ಈಗ ನಾವು ಮೇಲೆ ಹತ್ತಿದ್ದೀವಿ. ಈಗ ನನಗೂ ಇದು ಹೊಸ ಗೇಮ್ ಗುರು, ಇದು ಹೆಂಗೆ ಆಡಬೇಕು ಅಂತ ಗೊತ್ತಿಲ್ಲ. ಒಂದೊಂದಾಗಿ ಸ್ಟೆಪ್ಪು ನಿಮಗೂ ಹೇಳ್ತಾ ನಾನು ನೋಡ್ತಾ ಹೋಗ್ತೀನಿ ಏನೇನು ಮಾಡ್ಬೋದು ಇದರಲ್ಲಿ ಅಂತ. ಓಕೆನಾ? ಓಕೆ ಗೈಸ್, ನಾವೀಗ ಮೇಲೆ ಬಂದಿದ್ದೀನಿ ನಾನೀಗ. ಈಗ ನೋಡ್ತಾ ಇರ್ಬೋದು, ಈಗ ಓಕೆ, ಅಲ್ಲಿ ಸೆಕ್ಯೂರಿಟಿ ಇದ್ದಾನೆ, ಅದನ್ನು ನಾವು ಅವನ್ನ ಹೊಡಿಬೇಕು ಸೆಕ್ಯೂರಿಟಿನ. ಓಕೆ, ಸಿ ಒತ್ತಿದ್ರೆ ಕವರ್ ಆಗುತ್ತೆ ಗುರು ಇದರಲ್ಲಿ. ಎಕ್ಸ್ ಒತ್ತಿದ್ರೆ ಕ್ಯಾಮ್ರಾ, ಅಂದರೆ ಹ್ಯಾಕಿಂಗ್ ಮಾಡ್ಬೋದು ನಾವು ಕೂತ್ಕೊಂಡಿಲ್ಲೇ. ಕ್ಯಾಮ್ರಾ ಪ್ರತಿ ಒಂದನ್ನು ನೋಡ್ಬೋದು. ಈಗ ನಾವು ಆ ಸೆಕ್ಯೂರಿಟಿ ಗಾರ್ಡನ್ನು ಹೊಡೆದಾಕ್ಬೇಕು. ಸೌಂಡ್ ಬರ್ದಂಗೆ ಹೊಡಿಬೇಕು ಗೈಸ್. ಸೌಂಡ್ ಏನಾರ ಬಂತು ಗನ್ನಿಂದ ಅಂದರೆ ಸಾಯಿಸೋದಲ್ಲ, ಇವನು ಸಾಯಿಸೋಕ್ಕಾಗೋದಿಲ್ಲ. ನಾವು ನಿದ್ದೆ ಬರೋ ಥರ ಮಾಡ್ಬೋದು, ಕರೆಂಟ್ ಶಾಕ್ ಕೊಟ್ಟು ಆ ಥರ ಮಾಡ್ಕೊಬೋದಷ್ಟೇ. ಇದನ್ನು ನೀವು ಸಾಯಿಸೋಕ್ಕಾಗೋದಿಲ್ಲ ಇದರಲ್ಲಿ ಏನಿದ್ರು. ಓಕೆ, ಕವರಲ್ಲಿದ್ದೀನಿ ಗೈಸ್. ಈ ಗೇಮ್ ಸಖತ್ತಾಗಿದೆ. ಗನ್ ಬಂತು. ಓ, ನೋಡ್ಬಿಟ್ಟ ಗೈಸ್ ಅವನು. ಶೇಟ್. ಏ, ಎಲ್ಲ ಅಲರ್ಟ್ ಆದರು ಪೂರ್ತಿ. ಏನಿದೆ ನೋಡ್ತಾ ಇರ್ಬೋದು ನೀವು. ಒಂದು ನಿಮಿಷ, ಸೌಂಡ್ ಬರ್ತಿದೆ, ಎಲ್ಲಿ ಬರ್ತಿದೆ, ಎಲ್ಲಿರ್ತದೆ ಈಗ ಮ್ಯಾಕೆ? ಓ, ಈ ಕಡೆಯಿಂದ ಮಾರ್ಕ್ ತೋರಿಸ್ತಿದೆ ನೋಡಿ, ಈ ಕಡೆ ಪೊಲೀಸ್ ಇದ್ದಾರೆ ಅಂತ. ಏ, ಫೈಟ್ ಮಾಡ್ತಿದ್ದಾನೆ ಗುರು. ನೆಗ್ದ ಕೆಳಗೆ ನೋಡಿ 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 ನೋಡಿ, ಆ ಕಡೆಯಿಂದ ಬರೋಣ ಗೈಸ್, ನೋಡೋಣ ಏನಿದೆ. ಓ, ಮಿಸ್ ಆಯಿತು, ಮಿಸ್ ಆಯ್ತು, ಮಿಸ್ ಆಯ್ತು. ಹಾಂ, ಹೊಡೆದ ಗುರು ಕರೆಕ್ಟು.
ಮೇಲತ್ತು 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 ಮೇಲತ್ತು, ನಡಿ ನಡಿ ನಡಿ. ಓಕೆ, ಶಿಫ್ಟ್ ಒತ್ತಿದ್ರೆ ಅಂದರೆ ದಾಟ್ತಾನೆ ಅದನ್ನು. ಓಕೆ, ನಾವು ಬರ್ಬೇಕಾದ್ರೆ ಲೊಕೇಶನ್ ಇದೆ. ಓಕೆ, ಏನೋ ತೋರಿಸಿದೆ, ಅದನ್ನ ಏನು ಮಾಡ್ದೀಗ? ಏನು ಲಾಕು ಓಪನ್ ಆಗ್ತಿಲ್ಲ ಗೈಸ್ ಇದು. ಈಗ ಕರೆಕ್ಟ್ ಗೈಸ್ ಮೇಲಿದೆ. ಇದಕ್ಕೆ ಹೋಗಿ ನಾವು ಮೊಬೈಲನ್ನು ಅಟ್ಯಾಚ್ ಮಾಡಬೇಕಾ? ಈ ಒತ್ತಬೇಕು. ಓಕೆ ಹಾಂ, ಓಕೆ ಗೈಸ್, ಓಕೆ ಓಕೆ. ಈ ಒತ್ತಿದ್ರೆ ಅದೇ ಹ್ಯಾಕಿಂಗ್ ಮಾಡ್ಬೋದು ನಾವು. ಆ ಡೋರನ್ನು ಆನ್ ಆಗೋ ಥರ ಹ್ಯಾಕ್ ಮಾಡ್ಬೋದು. ಒಳಗೆ ಆಸಿಸ್ ಇರುತ್ತೆ, ಆ ಕೀ ಆಸಿಸಿಂದ ಒಳಗೆ ಡೋರ್ ಅನ್ಲಾಕ್ ಆಗಿರುತ್ತೆ. ಅದನ್ನು ನಾವು ಹ್ಯಾಕ್ ಮಾಡಿ ಅದನ್ನು ಡೋರ್ ಅನ್ಲಾಕ್ ಮಾಡ್ಬೋದು. ಓಕೆ, ನಾವೀಗ ನೋಡಿ ನೋಡಿ ಅನ್ಲಾಕ್ ಆಗಿದೆ. ಈಗ ಇದು ಒತ್ತಿ ಇದು. ಓಕೆ, ಒಳಗೆ ಹೊರಟ ಗೈಸ್. ಅಂತೂ ಇಂತೂ ಒಳಗೆ ಬಂದವು ನಾವೀಗ.
You're wasting your time.
O shut, ಏನಿದು? What?
He's not in.
ಏ ಏನಿದು ಗುರು?
Gotcha.
ಏ ಇನ್ನೊಬ್ಬ ಹೋಗ್ತಿದ್ದ ಇದನ್ನು.
So that's him.
Okay guys, ನಮ್ಮನ್ನು ಯಾರೋ ಅಬ್ಸರ್ವ್ ಮಾಡ್ತಿದ್ದಾರೆ.
He's got a gun.
ಯಾರು ಇವರು?
Is that a problem?
Older
Well, problems are why you keep me around, right?
ಏನು ಗುರು ಇದು?
Time him.
ಇವರಿಬ್ರು ಯಾರು?
I'm curious.
ಅದು ಸರಿ ಗೊತ್ತಾಗ್ತಿಲ್ಲ ಗೈಸ್, ನಿಜ ಗೊತ್ತಾಗ್ತಿಲ್ಲ. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಇದನ್ನು, ಗೇಮನ್ನು.
Too late. He's in.
ಇದು 2016-17 season ಬಂದಿರೋಂಥ ಗೇಮ್ ಇದು.
Already?
I have no idea.
okay, ಪೊಲೀಸರು ಬರ್ತಿದ್ದಾರೆ. ಓಕೆ, ಅವ್ನು ನೋಡ್ತಿದ್ದಾನೆ ಇಲ್ಲಿ ಕ್ಯಾಮ್ರಾದಲ್ಲಿ, ಅವ್ನು ನೋಡ್ತಿದ್ದಾನೆ.
No synonyms here. Give me a real answer. I'm just not that into aliens or video games.
ಅಂದರೆ okay guys, ಫಸ್ಟಿಗೆ ನೀವೇನು Voice ಕೇಳ್ತಿದ್ರಲ್ಲ, ಆ voice ಬಂದ್ಬಿಟ್ಟು ಅವರಿಬ್ರದೇ.
It's not just any alien. Oh, come on. Anyone else having a problem with the...
ಏ ಇದ್ಯಾವ ವೆಪನ್ ಗುರು ಹಿಂಗಿದೆ?
Who is he?
It's retro.
ನೀವು ವಾಯ್ಸ್ ಕೇಳ್ತಿದ್ರಲ್ಲ ಆಗಲೇ, ಫಸ್ಟಿಗೆ voice ಬಂತಲ್ಲ, ವಾಯ್ಸ್ ಕೇಳ್ತಿದ್ರಲ್ಲ, ವಾಯ್ಸು ಅವರಿಬ್ರದ್ದೇ.
The home domain awareness hacker? That retro?
ಅವರಿಬ್ರು ಕೂತ್ಕೊಂಡು ಫುಲ್ ಇದನ್ನೇ Hack ಮಾಡಿರ್ತಾರೆ.
Yes. We told you that already?
Yeah, I never listened.
ಕೂತ್ಕೊಂಡು ಹೇಳ್ತಿರ್ತಾರೆ ಹಿಂಗೆ ಈ ಥರ ಹೋಗು, ಈ ಥರ ಬಾ ಅಂತ. ಇಲ್ಲಾಂದರೆ ಬೇರೆ ಥರನೂ ಇರ್ಬೋದು. ಕೂತ್ಕೊಂಡು ಅವರೇನಾದ್ರು ಅಬ್ಸರ್ವ್ ಮಾಡ್ತಿದ್ದಾರೆ ಅವನನ್ನು. ಒಟ್ನೊಳಗೆ ಯಾರೋ ಮಾತಾಡ್ತಿದ್ದಾರೆ ಗೈಸ್ ಇವನ ಜೊತೆ, ಯಾರು ಅಂತ ಗೊತ್ತಿಲ್ಲ. ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಅನಿಸುತ್ತೆ. ಓಕೆ, ನಾವೀಗ ಕೀ ಆಸಿಸ್ ಇದನ್ನು, ಈ ಕೀ ಎಲ್ಲಿದೆ, ಆಸಿಸ್ ಕೀ ಎಲ್ಲಿದೆ ಅಂತ ನಾವು ಹುಡುಕ್ಬೇಕೀಗ. ಈ ಡೋರ್ ಓಪನ್ ಮಾಡಬೇಕು ಅಂದರೆ ನಾವು ಆಸಿಸ್ ಕೀ ಎಲ್ಲಿದೆ ಅಂತ ಹುಡುಕ್ಬೇಕು ಫಸ್ಟು. ಆಸಿಸ್ ಕೀ ಕೇಳ್ತಿದೆ. ಈಗ ವಿ ಒತ್ತಿದ್ರೆ ಇದೆಲ್ಲ ಪೂರ್ತಿ ಏನಾಗುತ್ತೆ ಅಂದರೆ ಎಲ್ಲೆಲ್ಲಿ ಏನೇನಿದೆ ಅಂತ ಎಲ್ಲ ಗೊತ್ತಾಗುತ್ತೆ. ಓಕೆ, ಎಲ್ಲಿದೆ ಗುರು ಕೀ? ಇವನ ಹತ್ರ ಏನಾದರೂ ಇದೆಯಾ? ಇವನ ಹತ್ರ ಏನಾದರೂ ಇದೆಯಾ?
ಇಲ್ಲ ಗೈಸ್, ಇವನ ಹತ್ರ ಇಲ್ಲ, ಅಮೌಂಟ್ ಇದೆ ಅಷ್ಟೇ ಇವನ ಹತ್ರ. ಈ ಸೆಕ್ಯೂರಿಟಿ ಹತ್ರ ಇಲ್ಲ, ಈ ಸೆಕ್ಯೂರಿಟಿ ಹತ್ರ ಇಲ್ಲ ಗೈಸ್, ಇವನ ಹತ್ರನೂ ಇಲ್ಲ, ಇವನ ಹತ್ರನೂ ಕೀ ಇಲ್ಲ. ಎಲ್ಲಿದೆ ಗುರು ಕೀ? ಓಕೆ, ಕ್ಯಾಮ್ರಾ, ಓ ಎಕ್ಸೋತರ್ ಕ್ಯಾಮ್ರಾ. ಹಾಂ, ಇಲ್ಲಿದೆ ಗೈಸ್, ಕೀ ಇಲ್ಲಿದೆ. ಅಲ್ಲಿ ರೆಡ್ ಕಲರ್ ತೋರಿಸ್ತಿದೆ ನೋಡಿ, ಕೀಲಿದೆಯೇ? ಓಕೆ, ಅದನ್ನು ತಕ್ಕೊಳೋದು ಹೆಂಗೆ? ಬಾಗಿಲಿಂದ ಹೋಗ್ಬೇಕಾ? ಇಲ್ವಲ್ಲ, ಅಲ್ಲಿ ಓಪನ್ ಆಗ್ತಿಲ್ಲ ಅದು. ಯಾವ ಥರ? Okay guys, okay okay, camera open ಮಾಡಬೇಕು ಫಸ್ಟ್ ನಾವು. ಕ್ಯಾಮ್ರಾ ಓಪನ್ ಮಾಡಿಬಿಟ್ಟು ಅದರಿಂದ ಆಸಿಸ್ ಮಾಡಿ ಅದರಿಂದ ಕೀ ತೊಗೊಬೇಕು ನಾವು. ನಮಗೆ ಕೀ ಆಸಿಸ್ ಅಂದರೆ ಕೀ ಇರಲ್ಲ ಅಲ್ಲಿ, ಅದು ಏನಿದೆ ಅದು ಕೀ ಕೋಲ್ಡ್ ಇರುತ್ತೆ ನೋಡಿ, ಆ ಕೋಲ್ಡ್ ನಮಗೆ ಸಿಗುತ್ತೆ ಅಷ್ಟೇ. ಕೀ ಕೋಲ್ಡ್ ಸಿಗುತ್ತೆ ನಮಗೆ. ಅಲ್ಲಿ ಹೋಗ್ಬಿಟ್ಟು ಅನ್ಲಾಕ್ ಮಾಡೋದು ಅಂದರೆ ಅಲ್ಲಿರುತ್ತೆ ಡೋರ್ ಆಸಿಸಿಂದು, ಅದನ್ನು ಏನು ಮಾಡಿ ಹ್ಯಾಕ್ ಮಾಡಿ ಅದನ್ನು ಇಲ್ಲಿ ಅನ್ಲಾಕ್ ಮಾಡಿದ್ರೆ ಅನ್ಲಾಕ್ ಆಗುತ್ತೆ. ಓಕೆ, ನಮ್ಗೆ ಕೀ ಆಸಿಸ್ ಸಿಕ್ತು, ಡೋರ್ ಓಪನ್ ಆಗುತ್ತೆ. ಈಗ ಅಲ್ಲಿ ಹೋಗಿ ಶಿಫ್ಟ್ ಹೊಡೆದು, ಶಿಫ್ಟ್ ಅಲ್ಲ, ಏನು ಹೊಡಿಬೇಕಿಲ್ಲಿ? ಓಕೆ ಓಕೆ, ಹಾಂ, ಓಪನ್ ಆಯಿತು ಗೈಸ್, ಓಪನ್ ಆಯಿತು, ಓಪನ್ ಆಯಿತು. ಈಗ ಆ ಸೆಕ್ಯೂರಿಟಿ ಅಂದರೆ ಪೊಲೀಸರಿಗೆ ಗೊತ್ತಿಲ್ದಂಗೆ ನಾವು ಒಳಗೋಗಿ ನಮ್ಮ ಡೀಟೇಲ್ಗಳನ್ನ ಕ್ಯಾನ್ಸಲ್ ಮಾಡಬೇಕು. ಯಾಕಂದರೆ ಕ್ಲೋಸ್ ಮಾಡಬೇಕು ಪ್ರತಿಯೊಂದು ಏನಿದೆ ಇವನ ಮೇಲೆ ಕೇಸಸ್ ಏನಿದ್ರೆ ಈ ಗೇಮ್ನ ಹೀರೋ ಕೇಸಸ್. ಇವನ ಹೆಸರೇನು ಅಂತ ನಿಜ ಗೊತ್ತಿಲ್ಲ ಗೈಸ್ ನನಗೆ. ಫಸ್ಟ್ ಟೈಮ್ ಇದನ್ನ ಗೇಮ್ ಆಡ್ತಾ ಇರೋದು, ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ, ಓಕೆನಾ? ಓಕೆ, ಕೂತ್ಕೊಂಡಿದ್ದಾನೆ ಇಲ್ಲ, ಎದ್ದು ನಡಿಯೋ. ಓಕೆ ಗೈಸ್, ಇಲ್ಲೇ ಇದ್ದಾರೆ ಅವರು, ಅವ್ರು ಹೋಗಬೇಕು. ಅವ್ರು ಹೋದಾದ್ಮೇಲೆ ಮುಂದೆ ನಾವು ಏನಾಗುತ್ತೆ ನೋಡೋಣ. ಏನು ಗುರು ಇದು ಹಿಂಗಿದೆ, ಸಖತ್ತಾಗಿದೆ ಗೈಸ್ ಮಾತ್ರ, ಬೆಂಕಿ. ಈ ಸ್ಟೋರ್ ನೋಡಿ ಗೈಸ್, ಡೇಟಾ ಸ್ಟೋರ್ ಮಾಡಿರೋದು ಕ್ರಿಮಿನಲ್ದು, ಪೊಲೀಸ್ ಕ್ವಾರ್ಟರ್ಸಲ್ಲಿ ಡೇಟಾ ಸ್ಟೋರ್ ಮಾಡಿರೋದು ಕ್ರಿಮಿನಲ್ ರೆಕಾರ್ಡ್ಸ್ಗಳನ್ನೆಲ್ಲ. ಇಲ್ಲೇನೋ ರೂಮ್ ಇದೆ, ಏನಿದೆ ಮೇಲೆ ಹತ್ತದ ಗೈಸ್ ಅಷ್ಟೇ. ಓಕೆ, ಈ ಡೋರ್ ಓಪನಲ್ಲಿದೆ. ಓಶ್, ಡೋರ್ ಓಪನಲ್ಲಿದೆ ಗುರು. ಎಲ್ಲ ಸೋಗೋಣ ನಾವು. ಇವ್ರು ಯಾರ ಕಣ್ಗೂ ಬೀಳ್ದಂಗೆ ಹೋಗಿ ಡೇಟಾ ಎರೇಸ್ ಮಾಡಿ ಬರ್ಬೇಕಷ್ಟೇ ನಾವು. ಓಕೆ, ಮೆಟ್ಲು ಹತ್ಕೊಂಡು ಹೋಗೋಣ. ಗುರು, ಮೆಟ್ಲು ಹತ್ಕೊಂಡೆ. ಅವ್ನು ಎಲ್ಲ ಇಲ್ಲೇ ಇದ್ದಾನೆ ಗುರು, ಯಾರೋ ಒಬ್ಬ.
ಈಗ ಇಲ್ಲಿ ಹೋಗಿ ನಾವು ಆ್ಯಸಿಸ್ ಅಂದರೆ ಅನ್ಲಾಕ್ ಮಾಡಿ ಸೀದಾ ಹೋದರೆ ಆರಾಮಾಗಿ ಅವ್ರನ್ನ ಹೊಡೆದಾಕ್ಬೋದು ಒಬ್ರೊಬ್ರನ್ನೇ ಒಬ್ರೊಬ್ರನ್ನೇ. ಯಾರು ಇದ್ದಾರ? ಯಾರು ಇಲ್ಲ. ಏನಿದೆ ಅದು? ಆಫೀಸ್ ಅದು? ಈ ಕಡೆ ಬರಲು ನೀನು. ಓಕೆ ಗೈಸ್, ಗೈಸ್ ಇಲ್ಲಿದ್ದಾನೆ ಇಲ್ಲಿದ್ದಾನೆ ಒಬ್ಬ. ಈಗ ಅವನು ಹೊಡೆದಾಕ್ಬೇಕು ನಾವು. ಈಗ ಹೊಡೆದಾಕಿದ್ರೆ ಸರಿಯಾಗುತ್ತೆ, ಬಟ್ ಆ ಥರ ಮಾಡೋದು ಬೇಡ. ಓಕೆ, ಕ್ಯಾಮ್ರಾ, ಈ ಕ್ಯಾಮ್ರಾ ನಾವು ಇದು ಮಾಡ್ದೋ. ಕ್ಯಾಮ್ರಾದೊಳಗಡೆ ಹೆಂಗಿದ್ರೆ ಇನ್ನೂ ಸಖತ್ತಾಗಿರೋದು. ಕ್ಯಾಮ್ರಾದಲ್ಲೇ ನಾವು ಅವ್ರನ್ನ ನಿದ್ದೆ ತಪ್ಪೋ ಥರ ಮಾಡಿದ್ರೆ. ಓ, ಹಿಂಗೆ ಡೋರ್ ಓಪನ್ ಆಗುತ್ತೆ ಗಾಯ್ಸ್. ಕ್ಯಾಮ್ರಾದಲ್ಲಿ ಡೋರ್ ಓಪನ್ ಆಗ್ಬೋದು. ಪ್ರತಿಯೊಬ್ಬರು ಡೀಟೇಲ್ನು ಹ್ಯಾಕ್ ಮಾಡ್ಬೋದು, ಆ ಥರ ಇದೆ ಗುರು ಗೇಮ್ ಇದು. ಬೆಂಕಿ ಗುರು, ನಿಜ ಸಖತ್ತಾಗಿದೆ ಗೇಮ್. ನೀವೊಂದ್ಸಲ ಟ್ರೈ ಮಾಡಿ, ಯಾರು ಆಡಿಲ್ಲ ಅವರು ನಿಜ ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ಈಗ ಒಳಗೆ ಹೋಗೋಣ ಗೈಸ್. ಒಳಗೆ ಹೋಗಿ ಅವನನ್ನು ಶೂಟ್ ಮಾಡ್ಬೋದು.
So what's his deal?
He was raised in Oakland but was born in...
ಗೊತ್ತಾಯ್ತು ಗೊತ್ತಾಯ್ತಾ ಗೊತ್ತಾಯ್ತಾ ಗೊತ್ತಾಯ್ತಾ?
<laughs> His deal is, he's been hanging around the DedSec IRC and he's got cred.
okay, ಮ್ಯಾಕ್ ಹೋಗೋಣ ಮ್ಯಾಕೆ. ನಾವು ಒಬ್ಬನ್ನ ಪ್ರಜ್ಞೆ ತಪ್ಪಿಸಿದ್ದೀವಿ.
Figured we'd give him a test drive.
ಇವರೆಲ್ಲ ಎದ್ದೋಳೋ ಅಷ್ಟೊತ್ತಿಗೆ guys ನಾವು ಏನಿದೆ ನಮ್ಮ ಕೆಲಸ ಮುಗಿಸ್ಕೊಬೇಕು.
On the hardest difficulty. Nobody's been able to delete their ctOS profile before.
I want to see if he's smart, stubborn, or both.
ಎದ್ದೋಳೋ ಅಷ್ಟೊತ್ತಿಗೆ ಇವರೆಲ್ಲ ಎದ್ದೋಳೋ ಅಷ್ಟೊತ್ತಿಗೆ data clear ಮಾಡಿ, ಡೇಟಾ ಏನಿದೆ ಅದನ್ನೆಲ್ಲ ಪೂರ್ತಿ ಕ್ಲಿಯರ್ ಮಾಡಿ ಬರಬೇಕು. ನನ್ನ ಹತ್ರ ಎಷ್ಟಿದೆ? $500 ಇದೆ ಗಾಯ್ಸ್ ಇವನ ಹತ್ರ. ಓ, ಎತ್ಕೊಂತಿದ್ದಾನೆಲ್ಲ. ಹಿಂಗೂ ಮಾಡ್ಬೋದು ನಾವು, ಅವನ ಅಕೌಂಟಲ್ಲಿರೋ ದುಡ್ಡೆಲ್ಲ ಎತ್ಬೋದು ಗೈಸ್. ಗುರು ಸಖತ್ತಾಗಿದೆ ಗುರು ಗೇಮ್ ಮಾತ್ರ, ಬೆಂಕಿ ಲೆಕ್ಕಾಚಾರ, ಸೈಕ್ ಗೇಮ್. ಏ ಹೆಂಗಿದೆ ನೋಡು ಗುರು, 2016ರಲ್ಲಿ ನಿಜ ಈ ಥರ ಎಲ್ಲ ಬಿಲ್ಡ್ ಮಾಡಿದ್ದೀರಾ? ನಿಜ ಆಡಿರಲಿಲ್ಲ ಗೈಸ್ ಇದು. ಯಾವಾಗ ನಿಕ್ಸೋನವರು ಗೇಮ ತಂದರೋ ಅವಾಗ ನಾನು ನಿಜ ಈ ಗೇಮ್ ಆಡ್ತಾರದು. ಇಲ್ಲಿ ಮೇಲೆ ಒಬ್ಬಿದ್ದಾನೆ ಗೈಸ್, ರೆಡ್ ಮಾರ್ಕ್ ಬರ್ತಿದೆಯಲ್ಲ ಇಲ್ಲಿ. ನಾವೆಲ್ಲರನ್ನೂ ಕ್ಲಿಯರ್ ಮಾಡೇ ಅದು ಹೋಗ್ಬೇಕು. ಹಾಂ, ಬಂದ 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 ನೋಡಿ, ಬಂದ ನೋಡಿ. ಓಕೆ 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 ಓಕೆ, ಅವ್ನು ನೋಡಿ, ಇವ್ನು ನೋಡಿ. ಇನ್ನು ಇಲ್ಲಿಂದ ಹೊಡೆದ್ರೆ ಪಕ್ಕಾ ಶಾರ್ಟ್ ಬೀಳುತ್ತೆ ಅವನಿಗೆ. ಅವ್ನು ನೋಡ್ದ ಗೈಸ್, ನೋಡಿ ನೋಡ ಗೈಸ್, ಮಿಸ್ ಆಯ್ತು ಗುರು. ಓ, ಇಲ್ಲೊಬ್ಬ ಇದ್ದಾನೆ ಗೈಸ್. ಈಗ ಇವ್ರನ್ನೆಲ್ಲ ಸಾಯಿಸಾಕಕ್ಕಂತೂ ನಮ್ಮ ಕೈಲಿ ಆಗಲ್ಲ. ಇವ್ರನ್ನ ಏನು ಮಾಡಬೇಕು ಅಂದರೆ ನಿದ್ದೆ ತಪ್ಪೋ ಥರ ಮಾಡಬೇಕು. ಆ ಗನ್ನಲ್ಲಿ ಏನಿದೆ ಅಂದರೆ ಒಂದು ಬುಲೆಟ್ ಥರ ಇರುತ್ತೆ, ಅದನ್ನು ಹೊಡೆದ್ರೆ ನಾವು ಅವನು ಮೂರ್ಛೆ ತಪ್ಪಿ ಬೀಳ್ತಾನಷ್ಟೇ. ಅವ್ರು ಮೂರ್ಛೆ ತಪ್ಪಿ ಬಿದ್ದು ಎದ್ದೇಳೋ ಅಷ್ಟೊತ್ತಿಗೆ ನಮ್ಮ ಡೇಟಾಗಳನ್ನ ಕ್ಲಿಯರ್ ಮಾಡಿಕೊಂಡು ಆಮೇಲೆ ಮುಂದೆ ಇನ್ನೊಂದು ಡೇಟಾ ಇರ್ಬೋದು ಗೈಸ್, ಇದೊಂತಲೆಲ್ಲ ಆಶೀಸಬಲ್ ಎರರ್. ಓ, ಇದೇನು ಹಿಂಗೆ ಬರ್ತಿದೆ ಇಲ್ಲ ಅಂತ ಎಲ್ಲೋ ಪೆನ್ಡ್ರೈವ್ ಹುಡುಕ್ಬೇಕು ಗೈಸ್. ಅಂದರೆ ಡೋರ್ ಆಕ್ಸೆಸ್ ಮಾಡೋಕೆ ಫಸ್ಟಿಗೆ ಹುಡುಕ್ತಲ್ಲ, ಆ ಥರ ಏನಾದ್ರು ಹುಡುಕ್ಬೇಕಾ ಇಲ್ಲಿ? ಓಕೆ, ಎಲ್ಲ ನೋಡ್ದೆ. ಓಕೆ, ಇಲ್ಲೇ ಇದೆ ಗುರುವೇ, ಏನಿದೆ ಅದು ಎಲ್ಲಿದೆ ಆಕ್ಸೆಸಬಲ್ ಕೀ ಅಂತ ಗೊತ್ತಾಗ್ತಿಲ್ಲ. ಪೆನ್ಡ್ರೈವ್ ಸಿಂಬಲ್ ತೋರಿಸ್ತಲ್ಲ ಮಾತ್ರ, ಅದು ಯಾಕೆ ಹೋಗ್ಬೇಕಾ? ಇಲ್ಲಿ ಏನಿಲ್ವಲ್ಲ ಗುರು. ಅವರು ಎದ್ದೊಳೋ ಅಷ್ಟೊತ್ತಿಗೆ ಎಲ್ಲನೂ ಕೆಲಸ ಮುಗಿಸ್ಬೇಕು ಗುರು, ಇಲ್ಲ ಅಂದ್ರೆ ರಿಸ್ಕ್ ಆಗ್ಬಿಡುತ್ತೆ, ಹೆವಿ ರಿಸ್ಕ್ ಆಗ್ಬಿಡುತ್ತೆ. ಓ, ಒಬ್ಬಿದ್ದ ಗುರು, ಒಬ್ಬಿದ್ದ. ಓಕೆ, ಇವ್ರನ್ನೆಲ್ಲ ಶೂಟ್ ಮಾಡ್ಬಿಡೋಣ ಮೊದಲು, ಒಬ್ರೊಬ್ರು ಒಬ್ರೊಬ್ರು. ಒಬ್ರೊಬ್ರು ತೆಗೆ ಇನ್ನೊಂದ್ಸಲಿ ಮನಗಿಸ್ಬಿಟ್ರೆ ಸರಿ ಆಗ್ಬಿಡುತ್ತೆ. ಓಕೆ, ಓ ಈ ಬಂತು ಊರು. ಇಲ್ಲಿ ಇಲ್ಲಿ ಪ್ರೆಷಿಂಗ್. ಹಾಂ, ಈಗ ಓಪನ್ ಮಾಡ್ತಿದ್ದಾನೆ ನೋಡಿ. ಡೇಟಾ ನಮ್ದೇನಿದೆ ಅದನ್ನು ಎರೇಸ್. ಇಲ್ಲೊಬ್ಬ ಬರ್ತಿದ್ದಾನೆ ಗುರು, ಯಾರು ಹಿಂಗೆ ಓಡಾಡ್ತಿದ್ದಾನೆ?
He's done this before.
Okay guys, ಈಗ ನಮ್ಮ ಡೇಟಾ ಕ್ಲಿಯರ್ ಆಗ್ತಿದೆ.
CTOS tagged him as the prime suspect in a high-tech burglary, so...
ಈಗ ಫಸ್ಟ್ನೇದು ಅಂದರೆ ನಮ್ಮ ಡೇಟಾ ಏನಿದೆ ಅದು ಕ್ಲಿಯರ್ ಆಗ್ತಿದೆ.
He's done time?
But ಇನ್ನೊಂದು data ಇರ್ಬೋದು ಇದು, ಅದನ್ನು ಹೋಗಿ ಅಲ್ಲಿ ಕ್ಲಿಯರ್ ಮಾಡಿ.
Community service, not enough evidence, just the word of CTOS's predictive algorithms.
main ಸಿಸ್ಟಮಲ್ಲಿ ಇದು ನಮ್ದು ಏನಿದೆ ಎಲ್ಲ ಸಿಸ್ಟಮಲ್ಲೂ ಡೇಟಾ ಕ್ಲಿಯರ್ ಮಾಡುತ್ತೆ.
But once in the system...
Always in the system.
but ನಮ್ಮ Server ಏನಿದೆ ಅದನ್ನೇ ಕ್ಲಿಯರ್ ಮಾಡಬೇಕು ಹೋಗಿ. ನಮ್ಮ ಪ್ರೂಫೇ ಇರಬಾರ್ದು ಅವ್ರ ಹತ್ರ, ಇಂಥ ಇದ್ದ ಅನ್ನೋ ಪ್ರೂಫೇ ಇರಬಾರ್ದು, ಆ ಥರ ಮಾಡೋದು ನೋಡಿ.
Holy shit!
ಪೂರ್ತಿ ಎಲ್ಲ ಸಿಸ್ಟಮ್ ಎಲ್ಲ full Clear ಆಯಿತು.
He went for it.
We won't have much time before the backups kick in.
ಈಗ ಹೋಗಿ ಇನ್ನೊಂದು ಡೇಟಾ ಇರುತ್ತೆ, ಅದನ್ನು ಕ್ಲಿಯರ್ ಮಾಡಬೇಕು. ಇನ್ನೊಂದು ಮಾರ್ಕ್ ತೋರಿಸ್ತಿದೆ ನೋಡಿ ಅಲ್ಲಿ, ಅಲ್ಲೋಗಿ ಕ್ಲಿಯರ್ ಮಾಡಬೇಕು. ಎಲ್ಲೈತೆ ಗುರು ಅದು? ಓಕೆ, ಏ ಇಲ್ಲಲ್ಲ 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 ಇಲ್ಲಲ್ಲ, ಎಲ್ಲಿದೆ? ಓಕೆ, ಇಲ್ಲೇ ತೋರಿಸ್ತಿದೆ, ಇಲ್ಲೇ. ಹಾಂ, ಇಲ್ಲಲ್ಲ ಗುರು, ಮೇಲೆ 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 ಗೈಸ್, ಮೇಲೆ ಗೈಸ್, ಇಲ್ಲಿ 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 ಇರ್ಬೋದು ಸಾಮಾನ್ಯ. ಎಲ್ಲಿ ಇಲ್ಲಿ ಜಾಗಲ್ಲೇ ಗುರು ಇವೆ, ಎಲ್ಲಿದೆ ಗುರು ಇದು? ನಿಜ ಗೊತ್ತಾಗ್ತಿಲ್ಲ ನನಗೆ ಗೈಸ್. ವೀಡಿಯೋ ಇಷ್ಟ ಆಯ್ತು ದಯವಿಟ್ಟು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಎಪಿಸೋಡ್ ಬೇಕು ನಿಮಗೆ ಅಂದರೆ, ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ನಿಮ್ಮದೇ ಕಮೆಂಟ್ ಮಾಡಿ ತಿಳಿಸಿ ವಿಡಿಯೋ ಹೆಂಗಿತ್ತು ಅಂತ. ಓಕೆ ಗುರು, ಇಲ್ಲಿ ಮೆಟ್ಲು ಕಾಣ್ತಿದೆ. ಹಾಂ ಹಾಂ ಹಾಂ, ಕರೆಕ್ಟ್. ಓಕೆ ಓಕೆ, ಓಪನ್ ಆಯಿತು. ವಾವ್, ಏನು ಗ್ರಾಫಿಕ್ ಗುರು, ನಿಜ 2016ರಲ್ಲಿ game ಬಂದಿತ್ತ ಅನ್ನೋ ಡೌಟು.
He's going in the hot aisle.
It's at least 120 degrees in there.
Guys, ಅಂದರೆ GTA 5ಗೂ ಇದಕ್ಕೂ ಬಿಟ್ಟೋಗುತ್ತೆ. ನೀವು GTA 5ಗೆ ಈ ಗೇಮನ್ನ ಹೋಲ್ಸೋಂಥದ್ದು ತಪ್ಪು, ಓಕೆನಾ?
The man props. He's going the mile.
GTA 5ಗೂ ಈ ಗೇಮ್ಗೂ ವ್ಯತ್ಯಾಸ ಇದೆ ಗೈಸ್, ತುಂಬ ವ್ಯತ್ಯಾಸ ಇದೆ GTA 5ಗೂ ಈ ಗೇಮ್ಗೂ. ಲ್ಯಾಪ್ಟಾಪ್ ತೆಗ್ದ ಗುರು, ಚಿಕ್ಕದ್ರಲ್ಲಿ ಹೆಂಗೆ ಲ್ಯಾಪ್ಟಾಪ್ ಇಕ್ಕೊಂತಿದ್ದಾನೆ ಅವನು? ಗನ್ ಇಕ್ಕೊಂಡಿದ್ದಾನೆ, ಲ್ಯಾಪ್ಟಾಪ್ ಇಕ್ಕೊಂಡಿದ್ದಾನೆ, ಏನೇನೋ ಎಕ್ವಿಪ್ಮೆಂಟ್ಸ್ ಇದ್ದಾವೆ ಗೈಸ್. ಓಕೆ, ಇಲ್ಲೇನೋ ಮಾಡ್ದ ಗೈಸ್. ಓಕೆ, ಸರ್ವರ್ ಕನೆಕ್ಟ್ ಮಾಡ್ಕೊಂಡ ಅನ್ಸುತ್ತೆ ಸಿಸ್ಟಮ್ಗೆ, ಏನಂತ ಗೊತ್ತಾಗ್ತಿಲ್ಲಲ್ಲ. ಅದ್ರ ಬೆಂಕಿ ಆಗಿದೆ ಗೈಸ್. ಇದು ನೋಡಿ, ಗ್ರಾಫಿಕ್ ನೋಡಿ ಹೆಂಗಿದೆ, ಫೈನ್ ಚಿಂದಿ ಚಿಂದಿ level.
He's in the system.
Nobody's gotten that far.
Okay,
This is like the secret cow level.
ಓ ಇನ್ನೊಂತ ತೋರಿಸ್ತಿದೆ Guys. ಈಗ ಇನ್ನೊಂತ ಹೋಗಿ ನಾವು ಅಲ್ಲಿ ಕ್ಲಿಯರ್ ಮಾಡಬೇಕು. ಓ, ಆಗಲೇ ಹೋಗಿದ್ವಲ್ಲ ಅಲ್ಲಿ. ಇಲ್ಲಿಂದ ನೆಗೆದ್ರೆ ಈಸಿ ಆಸೆ ಸಿಗುತ್ತೆ ನಮಗೆ. ಓಕೆ, ಇಲ್ಲಿಂದನೇ ನೆಗಿಗಳು. ಓಕೆ, ಇಲ್ಲಿಂದ ಇಲ್ಲಿ ಹೋಗಿ ನಾವೀಗ ಓ ಓಕೆ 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 ನಾವೀಗ ಸರ್ವರ್ ಇಲ್ಲಿದೆ. ಇಲ್ಲೇನು ಲಾಕ್ ಆಗಿದೆ ಗೈಸ್. ಇದನ್ನ ಯಾವ ಥರ ಮಾಡೋದು ಗುರು? ಓ, ನಾವು ಸರ್ವರ್ ಕನೆಕ್ಟ್ ಮಾಡಬೇಕು ಇದಕ್ಕೆ. ಓಕೆ, ಎಲ್ಲಿದೆ ಅದು ಸರ್ವರ್? ಓಪನ್ ಆಯಿತು. ಇದು ಬ್ಲಾಕ್ ಮೇಲೆ ಹೋಗೋದು ಗುರು. ಇದು ಆಗಲೇ ಬಂದಿತ್ತು ಗೈಸ್ ನಾವು. ಓಕೆ, ಅವ್ನು ಯಾರು ಎದ್ದಿದ್ದಾನೆ ಗೈಸ್ ಇವರೆಲ್ಲ. ಓಕೆ, ಸರ್ವರ್ ಕನೆಕ್ಟ್, ಇದಕ್ಕೆಲ್ಲಿ ಕನೆಕ್ಟ್ ಮಾಡೋದು ಈ ಸರ್ವರ್? ಓಕೆ, ಹಾಂ ಗೈಸ್ ಇಲ್ಲಿದೆ ನೋಡಿ. ಇದನ್ನು ನಾವು ಕನೆಕ್ಟ್ ಮಾಡ್ಕೊಂಬರಬೇಕು. ರೆಡ್ ಇರೋದೆಲ್ಲ ಕಲರ್ ಮಾಡಬೇಕಾ? Okay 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 okay, red ಇರೋದನ್ನೆಲ್ಲ blue colour ಮಾಡಬೇಕು ಅನಿಸುತ್ತೆ. ನಾನು ತೋರಿಸ್ತಿದ್ದೆ ನೋಡಿ, ಬ್ಲೂ ಕಲರ್ ಮಾಡಬೇಕೆಲ್ಲ. ಇಲ್ಲಿಂದ ಬಂದಿದೆ, ಇದೀಗ ಇಲ್ಲಿಂದ ಬಂದಿದೆ, ಇಲ್ಲಿಂದ ಬಂದಿದೆ, ಇಲ್ಲಿಂದ ಬಂದಿದೆ, ಇಲ್ಲಿಂದ ಬಂದಿದೆ, ಇಲ್ಲಿಂದ ಇಲ್ಲಿಂದ ಗುರು ಎಲ್ಲಿದೆ ಗುರು? ಓಕೆ, ನಾವು ಇಲ್ಲೇ ಇದ್ದೀವಿ. ಈ ಕ್ಯಾಮ್ರಾ ಗುರು ಅದು ಎಲ್ಲಿದೆ? ಇದು ಹೊಸ ಗೇಮ್ ಮಾಡ್ಬೇಕಾದ್ರೆ ತಲೆ ಕೆಟ್ಟೋಗ್ತೇವೆ ಗೈಸ್. ಒಂದು ಎರಡು ಎಪಿಸೋಡ್ ಮಾಡತಕ್ಕ ಮೇಲೆ ಕ್ಲೀನಾಗಿ gta5 ಥರ ಆರಾಮಾಗಿ ಆಡ್ಬೋದು. ಓಕೆ ಓಕೆ ಗುರು, ಇಲ್ಲಿಂದ ಕನೆಕ್ಟ್ ಮಾಡ್ಬೇಕು ನಮಗೆ. ಓಕೆ, ಇಲ್ಲಿಂದ ಸರ್ವರ್ ಬರ್ತಿದೆ ನಮಗೆ, ಬಟ್ ಇದನ್ನು ರೂಟೆಡ್ ಹಾಕಬೇಕು. ಓಕೆ, ಹಾಂ ಓಕೆ, ಅಲ್ಲಿಂದ ಸರ್ವರ್ ಬಂತೀಗ. ಅಲ್ಲಿ ಪೊಲೀಸರೆಲ್ಲ ಅಲರ್ಟ್ ಆಗಿದ್ದಾರೆ, ಯಾವಾಗ ಎಲ್ಲಿ ಹೊಡಿತಾರೋ ಗೊತ್ತಿಲ್ಲ. ಓಕೆ, ಇಲ್ಲಿಂದ ಇಲ್ಲಿ ಸರ್ವರ್ ಕನೆಕ್ಟ್ ಮಾಡಬೇಕು. ಅವ್ರಿಗಿನ್ನೂ ಗೊತ್ತಿಲ್ಲ ನಾನು ಇಲ್ಲೇ ಇದ್ದೀನಿ ಅಂತ. ಓಕೆ, ಸರ್ವರ್, ಹಾಂ ಓಕೆ ಗೈಸ್, ಸರ್ವರ್ ಕನೆಕ್ಟ್ ಆಯಿತು. ಇಲ್ಲಿಂದ ನೋಡಿ ಎಲ್ಲ ಸಿಸ್ಟಮೆಲ್ಲ ಆನ್ ಆಗಿದ್ದಾವೆ. ಈಗ ನಾವಿಲ್ಲಿ ಕುತ್ಕೊಂಡು ನಮ್ಮ ಡೀಟೇಲನ್ನು ಓಪನ್ ಮಾಡಬೇಕು. ಹಾರ್ಡ್ ಡಿಸ್ಕ್ ಇಲ್ಲಿದೆ ನೋಡಿ. ಆಗಲೇ ಅವನು ತುಂಬಿಕೊಂಡಲ್ಲ ಹಾರ್ಡ್ ಡಿಸ್ಕ್, ಅದರೊಳಗೆ ಅವನ ಡೇಟಾ ಇತ್ತು. ಡೇಟಾನ ತುಂಬಿಕೊಂಡು ಈಗ ರೆಡಿ ಮಾಡ್ಕೊತಿದ್ದಾನೆ.
What the fuck? Why's my threat so high?
okay, 82 ಕೇಸಸ್ಗಳಿದ್ದಾವೆ guys ಇವ್ ಮೇಲೆ. ನೋಡಿ, ನೋಡ್ತಾ ಇರ್ಬೋದು ನೀವು ಏನೇನು ಕೇಸಸ್ ಇದ್ದಾವೆ ಅಂತ ಲೀಸ್ಟ್ ಬರ್ತಿದೆ. ಇದೆಲ್ಲದಲ್ಲಿ ಇನ್ನೂ ತುಂಬ ವಾರ್ನಿಂಗ್. ಓಕೆ, ಕ್ರೈಮ್ ರೆಕಾರ್ಡ್ ಇದೆ ನೋಡಿ ಗೈಸ್, ಏನೇನು ಕ್ರೈಮ್ ಮಾಡಿದ್ದಾನೆ, ಯಾವ್ಯಾವ ಡೇಟಲ್ಲಿ ಏನೇನು ಯಾವ್ಯಾವ ಥರ ಕ್ರೈಮ್ ಇದೆ, ಎಷ್ಟೆಷ್ಟು ಕೇಸಸ್ ಬಿದ್ದಾವೆ ಇವನ ಮೇಲೆ ಅಂತ ಇವನಿಗೆ ಗೊತ್ತಿರಲಿಲ್ಲ.
This is bullshit.
ಇಷ್ಟೊಂಥರ ಕೇಸಸ್ ಇದ್ದಾವೆ ನಮ್ಮ ಮೇಲೆ. ಇವನು ಏನಂತಿದ್ದೆ, ಇವನು ಕೊಟ್ಟಿರೋ ಫ್ರೆಂಡ್ಸ್ ಏನಿದ್ದಾರೆ, ಇವ್ರ ಗ್ರೂಪ್ ಹ್ಯಾಕರ್ಸ್ ಗ್ರೂಪ್ ಏನಿದೆ ನಿಮ್ಮ ಮೇಲೆ ಈ ಥರ ಕೇಸಸ್ ಹಾಕಿದ್ದಾರೆ ಅಂದರೆ ಇವ್ನು ನಂಬ್ತಾರೆ ಇರಲಿಲ್ಲ ಗೈಸ್.
Or I could just
ಈಗ ನೋಡಿ, ಈಗ ಗೊತ್ತಾಗ್ತಿದೆ ಅವನಿಗೆ, ಓ ಅವ್ರು ಹೇಳಿದ ನಿಜ ಅಂತ. ಓಕೆ ಗೈಸ್, ಈಗ ಪೂರ್ತಿ ಎಲ್ಲ ಕೇಸಸ್ಗಳನ್ನೂ ಕ್ರಿಯೇಟ್ ಮಾಡ್ದೆ. ಬಟ್ ಈಗ ಕ್ರಿಯೇಟ್ ನ್ಯೂ ಪ್ರೊಫೈಲ್ ಮಾಡ್ಬೇಕು ನಾವು. ಬೇರೆಂದು ಯಾರ್ದಾರ ಪ್ರೊಫೈಲ್ ಕ್ರಿಯೇಟ್ ಮಾಡಿದ್ರೆ ಸರಿ ಆಗುತ್ತೆ. ಯಾವುದಿದೆ ಪ್ರೊಫೈಲು? ಆಟೋಮೆಟಿಕ್ ಕ್ಲಿಯರ್ ಆಗುತ್ತಾ ಏನು ಕತೆ?
gonna drop a little backdoor into the system so I can get back inside later.
okay guys, ಈಗ Create ಮಾಡ್ಬೇಕು ನಾವು.
Sorry, Bloom. We've got unfinished business.
Okay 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 okay, ನಾವು ಕ್ರಿಯೇಟ್ ಮಾಡಿಕೊಂಡು ಮಾಡಿ ಹೋಗ್ತಿದ್ದೇನೆ.
He's heading out. Bag him.
ಬಟ್ ಇವರಿಬ್ಬರು ನೋಡಿ, ಇವನೆಲ್ಲ ಹೊಲ್ಟ ಗೈಸ್. ಇವನು ಮೇನ್, ಇವನು ನಾನು ಈ ಗೇಮ್ ಓಪನ್ ಮಾಡಿದಾಗ ನೋಡಿದೆ, ಇವನ ಮುಖ ಈಗ ಏನೂ ಇಲ್ಲ ಗೈಸ್, ಅದೇನೋ ಹಾಕ್ಕೊಂಡಿದ್ದಾನೆ. ಓಕೆ, ನಾವು ಈಗ ಇವನಿಗೆ ಕರೆಂಟ್ ಶಾಕ್ ಕೊಡೋ ತನಕ ಮಾಡಬೇಕಂತೆ. ಬರ್ತಿದ್ದೇನೆ, ಇಲ್ಲಿಂದ ತಪ್ಪಿಸ್ಕೊಬೇಕು ಅಂದರೆ ಅವನಿಗೆ ಕರೆಂಟ್ ಶಾಕ್ ಕೊಡಲೇಬೇಕು. ನಾವು ಹ್ಯಾಕಿಂಗ್ ಮಾಡಬೇಕು, ಈ ಡಿವೈಸ್ನ ಹ್ಯಾಕಿಂಗ್ ಮಾಡಿ ಕರೆಂಟ್ ಶಾಕ್ ಕೊಡೋ ಥರ ಮಾಡಬೇಕು ನಾವು. ಅಂದರೆ ಅವನು ಮೂಮೆಂಟ್ ಹಾಕಿದ ತಕ್ಷಣವೇ, ಅಂದರೆ ಫಸ್ಟ್ ಒಂಚೂರು ಕರೆಂಟ್ ಶಾಕ್ ಮಾಡಿಕೊಂಡು ಆಮೇಲೆ ಅವನು ಹೋಗಿ ಬರೋ ಅಷ್ಟೊತ್ತಿಗೆ ಕರೆಂಟ್ ಶಾಕ್ ಅಲ್ಲಿಗೆ ಹೊಡೆದ್ರೆ ಅವನು ಮೂರ್ಛೆ ಬೀಳ್ತಾನೆ. ಇಲ್ಲಿಂದ ಎಸ್ಕೇಪ್ ಆಗ್ಬೋದು ನಾವು. ಓಕೆ, ಈಗ ಹೋಗ್ತಿದ್ದಾನೆ. ಈಗ ಹೊಡೆಯಲ್ಲ ಕರೆಂಟು, ಮತ್ತೆ ಬರಲಿ ತಡೀರಿ. ಅವಾಗ ನಾನು ಬರ್ತಿದೆ. ಬಾಗುರು, ವಾಪಸ್ ಬಾಗುರು ನೀನು. ಓಕೆ ಓಕೆ, ಬರುತ್ತೆ. ಹಾಂ, ಈಗ ಬರ್ತಾನೆ ಗೈಸ್. ಏನು ಚೆಕ್ ಮಾಡೋಕ್ಕೆ ಬರ್ತಾನೆ ಅವಾಗ ನಾವು. ಓಕೆ ಓಕೆ, ಕರೆಂಟ್ ಹೊಡೀತಿ ಈಗ. ಸೂಪರ್ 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 ಗುರು. ಜಾವ್, ನಡಿ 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 ನಡಿ, ಇಲ್ಲಿಂದ ನಡಿ. ಹೆಂಗೆ ಹೋಗ್ಬೇಕೀಗ? ಕೆಳಗೆ ಗುರು ಇದು. ಈ ತಿರ್ಗಾ ಕೆಳಗೆ ಯಾಕೆ ಹೋಗ್ತಿದ್ದಾನೆ ಇವನು? ಓ ಶೆಟ್, ಓ ಇಲ್ಲಿಂದಲೇ ಹೋಗ್ಬೇಕಾ ನಾವು? ಇಲ್ಲಿಂದಲೇ ಹೋಗ್ಬೇಕಾ? ಬೇರೆ ಎಲ್ಲಿ ಜಾಗ ಇಲ್ಲ ನಮ್ಗೆ. ಓಡಾಡ್ತಿದ್ದಾರೆ ನೋಡಿ ಇಲ್ಲ ಪೊಲೀಸ್.
All right, come on, people. We got an intruder.
oh shit, ಗುರು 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 ಗುರು, ಹಾಕೋ ಗುರು ಬೇಗ.
ಈಗ ಇಲ್ಲಿಂದ ಗೈಸ್ ಶೂಟ್ ಇಲ್ಲಿಂದ ಕೆಳಗೆ ಹೋಗೋಣ, ಕೆಳಗೆ ಹೋಗೋಣ. ಇಲ್ಲಿಂದ ಕೆಳಗೆ ಹೋದರೆ ಮೇಲೆ ಬೇಡ ಗುರು, ಕೆಳಗೆ. ಇದನ್ನು ಹಿಂಗೆ ಫಾಲೋ ಮಾಡಿದ್ರೆ ನಮ್ಮ ರೂಟ್ ಏನಿದೆ ಅದು ಸಿಗುತ್ತೆ. ಓಕೆ, ಇದೆಲ್ಲ ಗುರು ರೂಟು ನಾವು ಬಂದಿದ್ದು ಹಿಂಗೇನಾ? ಓಕೆ, ಹಿಂಗಲ್ಲ ಹಿಂಗಲ್ಲ ಗೈಸ್, ಹಿಂಗೆ ಹೋಗ್ಬೇಕು. ಮತ್ತೆ ಬಂದಿದ್ದ ರೂಟಲ್ಲೇ ಹೋದರೆ ನಮಗೆ ಪಕ್ಕಾ ಸಿಗುತ್ತೆ. ನಾವು ಬಂದಿದ್ದ ರೂಟಲ್ಲಿ ಹೋಗಲಿಲ್ಲ ಅಂದರೆ ಸಿಗಲ್ಲ. ಓಕೆ, ಬರ್ತಿದ್ದಾನೆ. ಓಕೆ, ಈ ರೂಟಲ್ಲೇ ನಮ್ಗೆ ಹೋಗೋಣ, ಈ ರೂಟಲ್ಲೇ ಹೋಗೋಣ. ಈ ರೂಟಲ್ಲೇ ಹೋದರೆ ಮತ್ತೆ ಸಿಗುತ್ತೆ. ರೂಟ್ ಮಿಸ್ ಮಾಡಿಕೊಂಡು ಹಿಂದಕ್ಕೆ ಗುರು. ಓ, ದೂರ ಇದ್ದರೆ ಹೊಡೆಯಲ್ಲ ಗಾಯ್ಸ್, ಇದು ಹತ್ರನೇ ಶೂಟ್ ಮಾಡಬೇಕು. ಓಕೆ, ಒಂದ್ಸಲಿ ನೋಡ್ಕೊಳತಕ್ಕಷ್ಟೇ ಗೇಮು, ಆಮೇಲೆ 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 ಪರ್ಫೆಕ್ಟಾಗಿ ಗೊತ್ತಾಗುತ್ತೆ ಗೈಸ್ ಏನು ಮಾಡಬೇಕು ಏನು ಬಿಡಬೇಕು. ಓಕೆ, ಮತ್ತೆ ಕೆಳಗೆ ಹೋಗ್ಬೇಕಾ? ಮೇಲೆ ಗುರು, ಅದು ರೂಟೇ ಗೊತ್ತಾಗ್ತಿಲ್ಲ ಗಾಯ್ಸ್, ಹೆಂಗೆ ಹೋಗ್ಬೇಕು ಅನ್ನೋ ರೂಟೇ ಗೊತ್ತಾಗ್ತಿಲ್ಲ ನಮಗೆ. ಓಕೆ, ಹಿಂಗೆ ಫಾಲೋ ಮಾಡೋಣ. ಕೆಳಗೆ ಹಿಂಗೆ ಹೋದರೆ ಗೊತ್ತಾಗುತ್ತೆ ಎಲ್ಲಿಗೆ ಹೋಗ್ತೀವಿ ನಾವು ಅಂತ. ಗುರು ಬೇಗ ಬರೋ ಅಷ್ಟೊತ್ತಿಗೆ ಗೈಸ್, ಬರೋ ಅಷ್ಟೊತ್ತಿಗೆ ನಾವು ತಪ್ಪಿಸ್ಕೊಬೇಕು. ಓಕೆ ಗೈಸ್, ಗ್ರೌಂಡ್ ಫ್ಲೋರಿಗೆ ಬಂದ ನಾವು, ಇಲ್ಲಿಂದ ತಪ್ಪಿಸ್ಕೊಬೇಕು ಈಗ ನಾವು. ಇಡೀ ಗುರು ಅಂತ ಏನು ಗುರು ಹಿಂಗೆ ಜಂಪ್ ಮಾಡ್ತೇನೆ ನಾನು? ಓ ಶಿಟ್, ಬೇಗ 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 ಡೋರ್ ಓಪನ್. ಇಲ್ಲಿ ಇಲ್ಲ ಇಲ್ಲ ಯಾವ್ದಲ್ಲ ಗುರು ಈ ಕಡೆ. ಓಕೆ, ಏನು ಗುರು ಹಿಂಗಿದೆ? ಓ ಶಿಟ್. ಓಕೆ ಗೈಸ್, ಅಂತೂ ಇಂತೂ ಲಿಫ್ಟ್ ಏರಿಯಾಗೆ ಬಂದ ನಾವು. ಓಕೆ, ನೋಡ್ತಾ ಇರಿ, ಸಿನಿಮೇಟಿಕ್ ಶಾರ್ಟ್ ಇದು. ಹ್ಯಾಕ್ ಮಾಡ್ದ ಗುರು, ಏನು ಫಾಸ್ಟಾಗಿ ಹ್ಯಾಕ್ ಮಾಡ್ದ ನೋಡಿ ಅದು. ಪಕ್. ಓಕೆ ಗೈಸ್, ಅಂತೂ ಇಂತೂ ತಪ್ಪಿಸ್ಕೊಂಬಂದ ನಾವು. ಅಂತೂ ಇಂತೂ ನೋಡ್ತಾ ಇರ್ಬೋದು. ಓ, ಇನ್ಯಾರು ಗುರು ಅವನು?
In 2013, Chicago realized the promise of smart cities with ctOS, a citywide operating system merging big data with surveillance, security, and transit programs.
ಓ ಗೈಸ್, ಆಗಲೇ ಇನ್ಫಾರ್ಮೇಷನ್ ಕೊಡ್ತಿದ್ನಲ್ಲ ಅವನು. okay, ಇದು 2013 ಅಂದರೆ reality ತೋರಿಸ್ತಿದ್ದಾರೆ ಇದು ಅಂದರೆ. okay, ಕೇಳಿಸ್ಕೊಳ್ಳಿ first.
With a few hundred lines of code, hackers were able to hijack its central servers and cripple the entire grid.
okay,
Many believed the attack would be a killing blow for smart city development.
O ಬೆಂಕಿ ಗುರು. ಅಂದರೆ ಪ್ರತಿಯೊಂದು ಬೇರೆ ಯಾರೋ ಒಬ್ಬ ಹ್ಯಾಂಡ್ಲ್ ಮಾಡ್ತಿರ್ತಾನೆ ನೋಡ್ತೀರಾ.
They were wrong. Coordinated from the heart of Silicon Valley, ctOS 2.0 has been implemented across the United States, ushering in the Internet of Things.
Shoe mobile ತಗೊಬೇಕು ಅಂತಿತ್ತು.
6.4 billion connected devices now serve as collection points, mapping and recording our daily routines, making a more secure and more invasive system.
ಇವೆಲ್ಲ internet create ಥಿಂಕಿಂಗೆ. okay, ಏನು ಗುರು network ಇಷ್ಟೊಂದು ಥರ ಇದೆ.
But who else is listening? Big Brother no longer works alone.
Software Big brothers.
Thousands of little brothers monitor and aggregate your every move, building a complete digital profile of you to be bought, sold, or stolen in an instant.
ಏನು ಗುರು ಇದು ಇಷ್ಟೊಂದು ಥರ? ಫೋಟೋಗಳು ನೋಡು ಗುರು. ಅಂದರೆ ಎಲ್ಲ ಡೀಟೇಲು ಯಾರೋ ಒಬ್ಬ ಕುತ್ಕೊಂಡು ಮೇಂಟೈನ್ ಮಾಡ್ತಿರ್ತಾನೆ.
Toys study your children, reporting their play habits back to marketers.
Great Guru.
Appliances, consoles, and home security systems give corporations a window into your private life.
ನಾವೇನು ನೋಡ್ತಾ ಇದ್ದೀವಿ internet, ಈ ಗೇಮ್ ಆಡ್ತಿರ್ತೀವಲ್ಲ, ಈ ಗೇಮಿಂದು ಸಹ ಯಾರೋ ಕೂತ್ಕೊಂಡು ಒಬ್ಬ handle ಮಾಡಿರ್ತಾನೆ.
Control of your vehicle and mobile device can now be breached remotely by anyone at any time.
ಒಬ್ರೊಬ್ರು ಎಲ್ಲ ಲೊಕೇಶನ್ಸ್ಗಳು ಇದ್ದಾವೆ guys.
You may think that you are immune or underestimate the risk, but your digital shadow is already compromised.
ಏನು ನೋಡಿ ನೀನು ಈ ಜಗತ್ತಲ್ಲಿ ಎಲ್ಲವೂ ಇದೆ ಅಂತ 2016-17ರಲ್ಲೇ thinking ಮಾಡಿಬಿಟ್ಟಿದ್ದಾರೆ ಇದು.
Insurance companies use algorithms to monitor your life habits and limit or deny coverage.
Shit,
Health providers determine if your cancer is worth treating.
ಬೆಂಕಿ ಗುರು, ಗೇಮ್ ಮಾತ್ರ ಸಖತ್ತಾಗಿದೆ.
Search results and news feeds are skewed to bias mood and influence your vote, engineering social uprisings on a massive scale.
ನೀವೊಂದ್ಸಲಿ try ಮಾಡಿ ಗೇಮು, ಬೆಂಕಿ ಲೆವೆಲ್ ಗೇಮ್ ಇದೆ ಗೈಸ್. ಪ್ರತಿಯೊಂದು ಬಿಚ್ಚಿಟ್ಟಿದ್ದಾರೆ, ಪ್ರತಿಯೊಂದು ಏನಾಗುತ್ತೆ ಏನು ಬಿಡುತ್ತೆ ಎಲ್ಲನೂ ಗೇಮ್ ಎಲ್ಲನೂ ಬಿಚ್ಚಿಟ್ಟಿದ್ದಾರೆ.
You are now less valuable than the data you produce. This is the new reality.
ಸಖತ್ತಾಗಿದೆ.
Going dark is no longer an option.
This the new reality, ಇದೇ ರಿಯಾಲಿಟಿ ಈ ಜಗತ್ತಲ್ಲಿ ಅಂತ.
With threats to personal freedom rising, many are stepping forward.
ಓಕೆನಾ? ತುಂಬ ಚೆನ್ನಾಗಿದೆ game, ಆಡಿ,
Whistleblowers, activists, and hackers have drawn their battle lines, putting the establishment on watch.
ಸಖತ್ತಾಗಿದೆ. Okay guys, ಮತ್ತೊಂದು episode ಜೊತೆ ಸಿಗ್ತೀನಿ ನಿಮಗೆ.
But are they threats themselves, or have they become freedom's last line of defense?
ಅಲ್ಲಿವರೆಗೂ take care, bye bye, see you. Next episode ಬೇಕು ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ, ಮತ್ತೊಂದು ಎಪಿಸೋಡ್ ಜೊತೆ ಬರ್ತೀನಿ.
Freedom's last line of defense.
ಅಲ್ಲಿವರೆಗೂ tata, bye bye, see you.